Hi friends, welcome back to my channel Maggie's Magic. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳಿದಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ಅಥೆಂಟಿಕ್ ರೆಸಿಪಿ ಜೊತೆ ಬರ್ತಾಯಿದ್ದೀನಿ. ಇದೇನಪ್ಪ ಅಂದರೆ ಹಾಲೊಬ್ಬಟ್ಟು. ಈ ಹಾಲೊಬ್ಬಟ್ಟು ನಮ್ಮ ಅಜ್ಜಿ ಕಾಲದಿಂದಲೂ ಮಾಡ್ಕೊಂಡು ಬರ್ತಿದ್ದಾರೆ. ಇದನ್ನು ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಅರ್ಧ ಹೋಳಿನಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಇದು ಹಸಿ ಕೊಬ್ಬರಿ, ಆದಷ್ಟು ಫ್ರೆಶ್ ಆಗಿರೋ ಕೊಬ್ಬರಿನೇ ಯೂಸ್ ಮಾಡಿ, ಇದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಗಸಗಸೆ ಇಲ್ಲ ಅಂತಂದರೆ ಇದನ್ನು ನೀವು ಸ್ಕಿಪ್ಪು ಮಾಡ್ಕೊಬೋದು, ಕಂಪಲ್ಸರಿ ಏನಿಲ್ಲ, ಬಟ್ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ಇದು ಫ್ಲೇವರಿಗೋಸ್ಕರ ಏಲಕ್ಕಿ ಒಂದು ಐದು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಹುರ್ಗಡ್ಲೆ ಸೇರಿಸ್ಕೋತಾ ಇದ್ದೀನಿ. ಹುರ್ಗಡ್ಲೆ ನಾನಿಲ್ಲಿ ಎರಡು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಅಪ್ರಾಕ್ಸಿಮೇಟ್ಲಿ ಒಂದು ಕಾಲು ಕಪ್ನಷ್ಟು ಹುರ್ಗಡ್ಲೆ ಹಾಕ್ಕೋತಾ ಇದ್ದೀನಿ. ಹುರ್ಗಡ್ಲೆ ಸೇರಿಸೋದ್ರಿಂದ ನಮಗೆ ಪಾಯಸ ನಾವೇನು ಮಾಡ್ಕೊತೀವಿ ಅದು ಮಂದ ಬರುತ್ತೆ. ಸೊ ನಿಮ್ಗೆ ಬೇಕಾದರೆ ಇನ್ನೊಂಚೂರು ಆ್ಯಡ್ ಮಾಡ್ಕೊಳ್ಳಿ. ಇದಿಷ್ಟನ್ನು ನಾನು ಆದಷ್ಟು ನೈಸಾಗಿ ರುಬ್ಕೋತಾ ಇದ್ದೀನಿ. ಎಷ್ಟು ನೈಸಾಗಿ ರುಬ್ಕೊತೀವೋ ಅಷ್ಟು ಟೇಸ್ಟ್ ಬರುತ್ತೆ. ಇದನ್ನು ರುಬ್ಕೊಂಡಿದ್ದಾದಮೇಲೆ ನಾನು ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಮೂರು ಗ್ಲಾಸಷ್ಟು ನೀರು ಕೂಡ ಹಾಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಆದಷ್ಟು ತೆಳುವೂ ಇರಬಾರ್ದು, ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು ಕನ್ಸಿಸ್ಟೆನ್ಸಿ. ಇದಕ್ಕೆ ಒಂದು ಕಪ್ನಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ನಿಮಗೆ sweet ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಸೇರಿಸ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿಯೋಷ್ಟೊತ್ತಿಗೆ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ಕಣಕ ಏನಿಲ್ಲ, ಒಂದು ಅರ್ಧ ಕೆ ಜಿಯಷ್ಟು maida ತೊಗೊಂಡಿದ್ದೀನಿ ನಾನು. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಒಂದು ಉಗುರು ಬೆಚ್ಚಗಿರೋ ನೀರಲ್ಲಿ ನಾನು ಕಲ್ಸ್ಕೊತಾ ಇದ್ದೀನಿ. ನೀವು ನಾರ್ಮಲ್ ನೀರಲ್ಲೂ ಕಲ್ಸ್ಕೊಬೋದು. ಉಗುರು ಬೆಚ್ಚಗಿರೋ ನೀರಲ್ಲಿ ಕಲ್ಸ್ಕೊಂಡ್ರೆ ಏನಪ್ಪ ಅಡ್ವಾಂಟೇಜ್ ಅಂತಂದರೆ, ಹಿಟ್ಟು ನಾವು ಕಣಕ ಏನು ರೆಡಿ ಮಾಡ್ಕೊತೀವಿ ಅದು ಸಾಫ್ಟಾಗಿ ಬರುತ್ತೆ. ಹಾಗೆ ಎಣ್ಣೆಯಲ್ಲಿ ಕರಿಯುವಾಗ ಗರಿಗರಿಯಾಗಿ ಬರುತ್ತೆ. ಇದಕ್ಕೋಸ್ಕರ ನಾನು ಬೆಚ್ಚಗಿರೋ ನೀರನ್ನ ಹಾಕೋತಾ ಇದ್ದೀನಿ. ಇದನ್ನು ಫುಲ್ಲು ನೀಟಾಗಿ ಕಲಿಸ್ಕೊಂಡು ಫಸ್ಟು ಸೈಡ್ಗೆ ಇಟ್ಕೋತಾ ಇದ್ದೀನಿ. ನೋಡಿ, ನೀಟಾಗಿ ಕಲ್ಸ್ಕೊಂಡಿದ್ದಾಗಿದೆ. ಈಗ ಇದನ್ನು ಸ್ವಲ್ಪ ಒಂದು ಅರ್ಧ ಅವರು ಹೀಗೆ ಬಿಟ್ಬಿಡೋಣ. ಕಾಯಿ ಹಾಲು ಕಾಯೋಷ್ಟೊತ್ತಿಗೆ, ಅಂದರೆ ಪಾಯಸ ಕಾಯೋಷ್ಟೊತ್ತಿಗೆ ಇದು ಊರಿರುತ್ತೆ. ಆಮೇಲೆ ನಾವು ಇದನ್ನು ಪೂರಿ ಥರ ಲಟ್ಟಿಸ್ಕೊಂಡು ನೆಕ್ಸ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈಗ ಈ ಪಾಯಸ ನಾವೇನಿಟ್ಟಿದ್ದೀವಿ ಅದು ನೀಟಾಗಿ ಕುದೀತಾ ಇದೆ. ನೋಡಿ, ಈ ರೀತಿ ತಿಕ್ನೆಸ್ ನೋಡ್ಕೊಳ್ಳಿ, ಎಷ್ಟು ತಿಕ್ಕಾಗಿ ಬಂದಿದೆ ಅಲ್ವಾ. ಇದು ಉಕ್ಕುತ್ತೆ, ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ನೀವು ಕಾಯಿಸ್ಕೋಬೇಕಾಗುತ್ತೆ, ಜಾಸ್ತಿ ಚಿಕ್ಕ ಪಾತ್ರೆಗೆ ಬೇಡ. ನೋಡಿ, ಅದು ಕಾದಿದ್ದಾಗಿದೆ. ನೋಡಿ, ಇವಾಗ ಕಣಕನೂ ರೆಡಿಯಾಗಿದೆ. ಒಂದು ಹತ್ತು ಹದಿನೈದು ನಿಮಿಷ ಆಗಿದೆ ನಾನು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ. ಇದು ಚೆನ್ನಾಗಿ ಉಬ್ಬಿ ಸಾಫ್ಟಾಗಿ ಬಂದಿದೆ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಲ್ವಾ. ಇದನ್ನು ನಾನು ಪೂರಿ ಸೈಜ್ಗೆ ಲಟ್ಟಿಸ್ಕೋತಾ ಇದ್ದೀನಿ. ನೀವು ದೊಡ್ಡದು ಬೇಕಂದರೆ ಬಾಣಲಿ ದೊಡ್ಡದಿದ್ದರೆ ನೀವು ದೊಡ್ಡದಾಗಿ ಲಟ್ಸ್ಕೋಬೋದು, ಅಥವಾ ಚಿಕ್ಕದಾಗಿದ್ದರೆ ಚಿಕ್ಕದಾಗೂ ಲಟ್ಸ್ಕೋಬೋದು. ಸೈಜ್ ಡಿಪೆಂಡ್ಸ್, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಲಟ್ಸ್ಕೋಬೋದು. ನೋಡಿ, ನಾನು ಚಿಕ್ಕದಾಗೆ ಲಟ್ಸ್ಕೋತಾ ಇದ್ದೀನಿ ಪೂರಿ ಥರ. ಆದಷ್ಟು ತೆಳುವಾಗಿ ನೀವು ಲಟ್ಸ್ಕೊಳ್ಳಿ, ಜಾಸ್ತಿ ಮಂದ ಇದ್ದರೆ ಕ್ರಿಸ್ಪಿಯಾಗಿ ಬರಲ್ಲ ನಿಮಗೆ ಪೂರಿ. ಆದಷ್ಟು ತೆಳ್ಳಗೆ, ಎಷ್ಟು ತೆಳ್ಳಗಾಗುತ್ತೋ ನಿಮ್ಮ ಕೈಯಲ್ಲಿ ಅಷ್ಟು ತೆಳ್ಳಗೆ ನೀವು ಲಟ್ಸ್ಕೋಬೇಕು.
ಮೊದಲೆಲ್ಲ ಈ ಪೂರಿನ ರಾತ್ರಿನೇ ಲಟ್ಸಿಟ್ಕೊಳ್ಳೋರಂತೆ, ತೆಳ್ಳಗೆ ಜಾಸ್ತಿ ಲಟ್ಸ್ಬೇಕಿತ್ತಲ್ವ, ಆದ್ದರಿಂದ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂತ. ಈಗೆಲ್ಲ ಇನ್ಸ್ಟೆಂಟ್ ಅಲ್ವಾ, ಹಾಗೆ ಮಾಡ್ಕೊಂಡು ಹಾಗೆ ಲಟ್ಸ್ಕೊಂಡು ತಿಂದ್ಕೋತೀವಿ. ಈಗ ನೋಡಿ, ಇದನ್ನು ಲಟ್ಸಿದಾಗಿದೆ. ಎಣ್ಣೆಯಲ್ಲಿ ನಾನು ಇದನ್ನು ಕರ್ಕೋತಾ ಇದ್ದೀನಿ. ಈಗ ಹಪ್ಪಳ ತಿರುவோದ್ರಿಂದ ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಹಂಗೆ ಪ್ರೆಸ್ ಮಾಡೋದ್ರಿಂದ ಅದು ಜಾಸ್ತಿ ಉಬ್ಬಲ್ಲ. ಸೊ ಫ್ಲ್ಯಾಟಾಗಿ ಕರ್ ಕ್ರಿಸ್ಪಿಯಾಗಿ ಅದು ಬೇಯಬೇಕು. ಸ್ವಲ್ಪ ಕೆಂಪಗೆ ಬೆಂದರೆ ಸಾಕು, ತೀರಾ ಕಪ್ಪಗೆ ಬೇಯ್ಸೋಕೆ ಹೋಗಬೇಡಿ, ಆದಷ್ಟು ಸ್ವಲ್ಪ ಬೆಳ್ಳಗೆ ಇರಲಿ, ಚೆನ್ನಾಗಿ ಕಾಣಿಸುತ್ತೆ ಅದು. ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಬೇಕು ಎರಡು ಸೈಡು. ನೋಡಿ, ಹೀಗೆ ಸ್ವಲ್ಪ ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಎಲ್ಲ ಪೂರಿನೂ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಪ್ಲೇಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಪಾಯಸ ಎಷ್ಟು ತಿಕ್ಕಾಗಿದೆ ಅಂತಂದರೆ ಹಾರಿದ ಮೇಲೆ ನೋಡಿ ಇಷ್ಟು ತಿಕ್ಕಾಗಿದೆ. ಇಷ್ಟು ತಿಕ್ನೆಸ್ ಇದ್ದರೆ ಕರೆಕ್ಟಾಗಿ ಪೂರಿಗೆ ಈ ಪಾಯಸ ಅಂಟ್ಕೊಳ್ಳುತ್ತೆ. ಸೊ ಆವಾಗ ಟೇಸ್ಟು ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪೂರಿ ಕೂಡ ರೆಡಿ ಆಗಿದೆ. ನೋಡಿ, ಪೂರಿ ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂದರೆ ಮುರಿಯೋದು ಅಷ್ಟು ಚೆನ್ನಾಗಿ ಕೇಳಿಸ್ತಿದೆ. ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಲ್ವಾ. ಇದೇ ರೀತಿ ಕ್ರಿಸ್ಪಿಯಾಗಿ ನೀವು ಮಾಡ್ಕೋಬೋದು. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ನಾನು ಹೇಳಿರೋ Ingredients ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಟ್ರೈ ಮಾಡಿ. ನಿಮ್ಮ ಮನೇಲಿ ಕೂಡ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಗಳನ್ನ ಶೇರ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನೆಕ್ಸ್ಟ್ ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಇಮಿಡಿಯೇಟಾಗಿ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.